ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
न कर्मणा न प्रजया धनेन त्यागेनैके अमृतत्वमानशुः परेण नाकं विहितं गुहायां विभ्राजते दध्यतयो विशन्ति वेदान्तविज्ञान परमेशभूतय्यः पुण्डरीकं पुरमध्य सग्रस्तम् तत्रापि स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्ताक्षारिष्टनेमिः, स्वस्ति नो बृहस्पतिर्दधातु अवत तद्वक्तारमवतु अवतु माम् अवतु वक्तारम्। ॐ शान्तिः शान्तिः शान्तिः। तयोरावृणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः।
ಪಾಪ ಪಾಪ.
ऊर्ध्वं जिगातु भेषजं शन्नो अस्तु द्विपदे बृहद्वदेम विदते सुवीराः। त्वया दुष्टशिल्पवचिता वित्त्वया ब्रह्मावतश्रीरुतत्वया त्वया दुष्टश्चित्तं विन्दते वसुदानो दुषद्वाद्रविणो न वेद।
ಹಾಕಿ ಯಾರು ಹಾಕಿ.
वेदामानेन
ಸೈಡ್ ತೆಗಿ.
ಪಾರ್ವತಿ ಪತಿ ಹರ ಹರ ಮಹಾದೇವ್, ಶಿವ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಸಂಸ್ಕಾರ, ಸಂಘಟನೆ, ಸೇವೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ಡ್ ಕರ್ನಾಟಕ ಹಾಗೂ ಯೋಗ ಜೀವನ ಕೃತಿ ಲೋಕಾರ್ಪಣೆ ಸಮಾರಂಭ ಪ್ರಾರಂಭ ಆಗ್ತಾ ಇದೆ.
भीष्मो धर्मसतार्जुनः। मार्कण्डेयो हरिश्चन्द्रः। प्रह्लादो नारदो रसकानश्च सत्कविः। रविवर्मा भारतखण्डे। भाग्यचन्द्रसभूपतिः। कलावन्तश्च विख्यातः वंशजः। अशोकः पित्रमुष्टस्य। खारवेल सुनीतिमान्। नागार्जुनो भारद्वाज। आर्यभट्टो वसुर्बुधः। देयो वेङ्कटरामश्च। विज्ञारामानुजादयः। रामकृष्णो दयानन्दो। रवीन्द्रो राममोहनः। रामतीर्थो रवीन्द्रश्च।
ಸಂಸ್ಕಾರ, ಸಂಘಟನೆ, ಸೇವೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ಡ್ ಕರ್ನಾಟಕ ನಂಜನಗೂಡು ಶಾಖೆಯ ಹದಿನಾರನೇ ವಾರ್ಷಿಕೋತ್ಸವ ಮತ್ತು ಯೋಗ ಜೀವನ ಕೃತಿ ಬಿಡುಗಡೆಯ ಈ ಒಂದು ಸಮಾರಂಭಕ್ಕೆ ಎಲ್ಲರನ್ನೂ ಸ್ವಾಗತಿಸುವಂತಹ ಒಂದು ಸೌಭಾಗ್ಯ ನನಗೆ ದೊರೆತಿದೆ. ಹಾಗಾಗಿ ಸಮಿತಿಗೆ ಮತ್ತು ಎಲ್ಲರಿಗೂ ಕೂಡ ಕೃತಜ್ಞಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಜಗದ್ಗುರು ಶ್ರೀ ವೀರಸಿಂಹ ಮಹಾಸಂಸ್ಥಾನ ಮಠ ಸುತ್ತೂರು ಶ್ರೀ ಕ್ಷೇತ್ರರವರು ವಹಿಸಿದ್ದು, ಶ್ರೀಗಳ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಈ ಸಮಾರಂಭಕ್ಕೆ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ನಮ್ಮ ಸೌಭಾಗ್ಯ.
ಶಾಖೆ. ಬಂಧುಗಳೇ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾತಸ್ಮರಣೀಯರಾದ ಆರ್ ರಾಮಸ್ವಾಮಿ ಅಣ್ಣನವರ ನೇತೃತ್ವದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ತುಮಕೂರಿನ ಕೇಂದ್ರ ಕಚೇರಿಯಲ್ಲಿ ಪ್ರಾರಂಭ ಆಯಿತು. ಬಂಧುಗಳೇ, ಬಹುಶಃ ಇಡೀ ವಿಶ್ವದಲ್ಲಿ ಉಚಿತ ಯೋಗವನ್ನು ನೀಡತಕ್ಕಂತಹ, ಯೋಗ ಶಿಕ್ಷಣ ನೀಡತಕ್ಕಂತಹ ಏಕೈಕ ಸಂಸ್ಥೆ ಅಂತಂದ್ರೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆರ್ ಆರ್ ರಾಮಸ್ವಾಮಿ ಅಣ್ಣವರು ಪ್ರಾರಂಭ ಮಾಡಿದ್ರು. ಕಳೆದ ನಲವತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಯೋಗ ಶಿಕ್ಷಣದ ತನ್ನ ಸೇವೆಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದರಂತೆ ಸಮಿತಿಯಲ್ಲಿ ಸಾವಿರಾರು ಶಾಖೆಗಳನ್ನ ಪ್ರಾರಂಭ ಮಾಡಿ ಸಾವಿರಾರು ಯೋಗ ಶಿಕ್ಷಕರನ್ನ ತಯಾರು ಮಾಡಿ ಲಕ್ಷಾಂತರ ಯೋಗ ಜನರಿಗೆ ಯೋಗ ಶಿಕ್ಷಣದ ಮೂಲಕ ಆರೋಗ್ಯವನ್ನು ನೀಡ್ತಾ ಇದೆ ನಮ್ಮ ಸಮಿತಿ. ಅದರ ಒಂದು ಭಾಗವಾಗಿ ಬಸವಾನಂದ ಸ್ವಾಮೀಜಿಗಳ ಪ್ರೇರಣೆಯೊಂದಿಗೆ ನಂಜನಗೂಡಿನ ಶಾಖೆ ಪ್ರಾರಂಭ ಆಯಿತು. ಅದಕ್ಕೆ ಕಾರಣಕರ್ತರು ನಮ್ಮ ಯೋಗ ಗುರುಗಳಾದ ಪ್ರಕಾಶಣ್ಣವರು. ಅವರ ನೇತೃತ್ವದಲ್ಲಿ ನಂಜನಗೂಡು ಶಾಖೆ ಮೊಳಕೆ ಒಡೆಯಿತು. ಯಾವುದೇ ಸಂಸ್ಥೆ ಬೃಹದಾಕಾರವಾಗಿ ಬೆಳಿಬೇಕು ಅಂದ್ರೆ ರಾಜಾಶ್ರಯ ಬೇಕು ಬಂಧುಗಳೇ. ನಮ್ಮ ಸಮಿತಿಗೆ ರಾಜಾಶ್ರಯಕ್ಕಿಂತ ಹೆಚ್ಚಾಗಿ ಗುರುವಿನ ಕೃಪೆ ಆಯಿತು. ಸುತ್ತೂರು ಮಠದ ಆಶ್ರಯ, ಸುತ್ತೂರು ಕ್ಷೇತ್ರದ ಪರಮಪೂಜ್ಯರ ಕೃಪೆ ನಮ್ಮ ಶಾಖೆಗಾಗಿದ್ದೇ ಆಗಿದ್ದು, ಗಿಡವಾಗಿದ್ದಿದ್ದು ಕೇವಲ ಹದಿನಾರು ವರ್ಷದಲ್ಲಿ ಹೆಮ್ಮರವಾಗಿ ಬೆಳೆದಿದೆ ಬಂಧುಗಳೇ. ನಮ್ಮ ಶಾಖೆ ಪ್ರಾರಂಭ ಆಗಿದ್ದು ಉಚಿತ ಯೋಗ ಶಿಕ್ಷಣವನ್ನು ನೀಡೋದಕ್ಕೆ ಅಂತ. ಅದರ ಮೂಲಕ ತನ್ಮೂಲಕ ಜನಗಳಿಗೆ ಆರೋಗ್ಯ, ಆರೋಗ್ಯ ಅಂದ್ರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯ ಎಲ್ಲ ಸರ್ವಾಂಗೀಣವಾಗಿ ಆರೋಗ್ಯದ ಕಲ್ಪನೆಯನ್ನ ಕೊಡ್ತಾ ಬಂದಿದೆ ಕಳೆದ ಹದಿನಾರು ವರ್ಷಗಳಲ್ಲಿ. ಬರೀ ಯೋಗ ಶಿಕ್ಷಣ ಅಷ್ಟೇ ಅಲ್ಲ ಬಂಧುಗಳೇ, ಅದಕ್ಕೆ ಪೂರಕವಾಗಿ ಹಿರಿಯರಿಗೆ ಆರೋಗ್ಯದ ದೃಷ್ಟಿಯಿಂದ ಯೋಗ ಶಿಕ್ಷಣವನ್ನು ಕೊಡ್ತಾ ಇದೆ. ಆದರೆ ಸ್ವಾಸ್ಥ್ಯ ಸಮಾಜವನ್ನ, ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂದ್ರೆ ಯುವ ಪೀಳಿಗೆನ ತಯಾರು ಮಾಡಬೇಕು ಅನ್ನೋದು ನಮ್ಮ ಸಮಿತಿಯ ಆಶಯ. ಅದರಂತೆ ಯೋಗ ಶಿಬಿರ, ಕಲಿಕಾ ಶಿಬಿರವನ್ನ ಕೊಟ್ಟು ಸಂಸ್ಕಾರ ಪೂರಿತವಾಗಿ ಸಂಸ್ಕಾರವಂತರಾಗಿ ಮಕ್ಕಳನ್ನ ಇವತ್ತು ನಿರ್ಮಾಣ ಮಾಡಿದ್ರೆ ಮುಂದಿನ ಸಮಾಜ ಆರೋಗ್ಯಪೂರ್ಣವಾಗಿರುತ್ತೆ.
ಯೋಗ ಎಂದರೆ ಆಸನ, ಪ್ರಾಣಾಯಾಮ, ಧ್ಯಾನ ಎಂದಷ್ಟೇ ಪರಿಭಾವಿಸಲಾಗಿದೆ. ಯೋಗ ಎಂದರೆ ಅದೊಂದು ಜೀವನ ಕ್ರಮ, ಅದೊಂದು ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಹೇಗೆ ಜೀವಿಸುತ್ತಿದ್ದೇವೆ ಎಂಬುದರ ಮೇಲೆ ನಮ್ಮ ಜೀವನದ ಸಾರ್ಥಕತೆ ಅಡಗಿರುತ್ತದೆ ಎಂಬುದು ನಮ್ಮ ಸಮಿತಿಯ ಪ್ರಧಾನ ಯೋಗ ಶಿಕ್ಷಕರಾದ ಪ್ರಕಾಶಣ್ಣನವರ ನಂಬಿಕೆಯಾಗಿದೆ. ನಾವು ಆಡುವ ಮಾತು, ನೋಡುವ ನೋಟ, ಕೂಡುವ ಭಾವ ಶುದ್ಧತ್ವದಿಂದ ಕೂಡಿರಬೇಕು. ನಾನು, ನನ್ನದು, ನಮಗಷ್ಟೇ ಎಂಬ ಸ್ವಾರ್ಥ ಭಾವದಿಂದ ಹೊರಬಂದು ಸಕಲ ಜೀವರಾಶಿಗಳ ಮೇಲೆ ದಯೆ, ಕರುಣೆ, ಪ್ರೀತಿ, ಮಮಕಾರ ಹೊಂದಬೇಕು. ಪ್ರಕೃತಿ ಪರಿಸರವನ್ನು ಉಳಿಸಿಕೊಂಡು ಬೆಳೆಸುವ, ಉತ್ತಮ ಸಮಾಜ ನಿರ್ಮಾಣ ಮಾಡುವ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ ಕ್ರಿಯಾಶೀಲರಾಗುವ ಮೂಲಕ ಸುಂದರವಾದ ಬದುಕು ಮತ್ತು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದೇ ನಿಜ ಯೋಗ ಜೀವನ ಎಂಬುದು ಪ್ರಕಾಶಣ್ಣನವರ ಧ್ಯೇಯವಾಗಿದೆ. ಈ ದಾಯಕ ನುಡಿ ಕುಸುಮಗಳು ಹಲವರ ಬದುಕಲ್ಲಿ ಅಮೂಲಾಗ್ರ ಬದಲಾವಣೆಗೆ ನಾಂದಿ ಹಾಡಿವೆ. ಅವರ ವಿದ್ವತ್ಪೂರ್ಣ ಮಾತುಗಳು ಎಷ್ಟೋ ಜನರಿಗೆ ನೆಮ್ಮದಿ, ಸಂತೃಪ್ತಿಯನ್ನು ತಂದುಕೊಟ್ಟಿವೆ. ಆ ಮೂಲಕ ಎಲ್ಲರಲ್ಲೂ ನಿಜ ಜೀವನದ ಅರಿವಿನ ಬೆಳಕಿನೆಡೆಗೆ ಕರೆದುಕೊಂಡು ಹೋಗಿದ್ದಾರೆ ಎಂಬುದು ಇಂದಿನ ಪ್ರಸ್ತುತ ದಿನದ ಸನ್ನಿವೇಶವನ್ನು ನಾವು ಕಣ್ಮುಂದೆ ನೋಡ್ತಾ ಇದ್ದೇವೆ. ಅಷ್ಟೊಂದು ತೀವ್ರತೆ, ಗಾಂಭೀರ್ಯತೆ ಹಾಗೂ ಚಿಕಿತ್ಸಾತ್ಮಕ ಶಕ್ತಿ ಅವರ ಮಾತುಗಳಲ್ಲಿ ಅಡಗಿರುವುದು ನಮ್ಮೆಲ್ಲರ ಅರಿವಿಗೆ ಬಂದಿರುವುದು ಸರಿಯಷ್ಟೇ. ಇಂತಹ ಪ್ರಭಾವ ಬೀರುವ ಮಾತುಗಳು ನಮಗಷ್ಟೇ ಸೀಮಿತವಾದರೆ ಸಾಕೆ ಎಂಬುದನ್ನು ನಮ್ಮೊಳಗೆ ನಾವೇ ಪ್ರಶ್ನಿಸಿಕೊಂಡರೆ ಖಂಡಿತ ಇಲ್ಲ.
ಪ್ರಕಾಶ್ ಅವರು ನನಗೆ ಬಹಳ ಕಾಲದಿಂದ ಬಲ್ಲ ಸ್ನೇಹಿತರು. ಅವರು ಚಾಮರಾಜನಗರದ ನಮ್ಮ ದೀನಬಂಧುಗೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಹಿಂದೆ ಅವರು ನಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ರು ಜೆ ಎಸ್ ಎಸ್ high school ಚಾಮರಾಜನಗರದಲ್ಲಿದ್ದಾಗ. ಅವರು ಪಾಠ ಹೇಳ್ಕೊಟ್ಟ ಒಬ್ಬ ಹುಡುಗ ನವೋದಯ ಶಾಲೆಯಲ್ಲಿ ಸೀಟ್ ತಗೊಂಡು ಚೆನ್ನಾಗಿ ಪಾಸ್ ಮಾಡಿ ಇವತ್ತು ಕಂಪ್ಯೂಟರ್ ಇಂಜಿನಿಯರ್ ಆಗಿ ಮೈಸೂರಲ್ಲಿ ಒಂದು ದೊಡ್ಡ ಕಂಪನಿನೇ ಕಟ್ಬಿಟ್ಟಿದ್ದಾನೆ. ಇಪ್ಪತ್ತೈದು ಜನಕ್ಕೆ ಕೆಲಸ ಕೊಟ್ಟಿದ್ದಾನೆ. ಅವಾಗವಾಗ ನಮ್ಮ ಆಶ್ರಮಕ್ಕೂ ಬರ್ತಾ ಇರ್ತಾರೆ. ನಮ್ಮ ಮಕ್ಕಳೆಲ್ಲ ಹೊರಗೋದ್ರೂ ಕೂಡ ಆಶ್ರಮಕ್ಕೆ ಬರ್ತಾ ಇರ್ತಾರೆ. ಯಾಕೆಂದ್ರೆ ಅದು ಪ್ರೀತಿ ಅನ್ನೋದು ಬಂಧಿಸುತ್ತೆ. ಸೊ ನೀವೆಲ್ಲರೂ ಯೋಗಾಸಕ್ತರಷ್ಟೇ ಅಲ್ಲ, ಯೋಗದ ಮೇಲೆ ಪ್ರೀತಿ ಇರುವವರು. ನಿಜವಾದ ಬದುಕಿನ ಪ್ರೀತಿ, ಜೀವನ ಪ್ರೀತಿ ಅಂದ್ರೆ ಜೀವನವನ್ನ ಗಾಢವಾಗಿ ಪ್ರೀತಿಸ್ತಾ ಬದುಕ್ತಕ್ಕಂಥದ್ದು. ಯೋಗ ಅಂದ್ರೆ ಬರೀ ಯೋಗಾಸನಗಳಷ್ಟೇ ಅಲ್ಲ ಅಂತ ಹೇಳಿದರು ಈಗ ತಾನೇ ಮಾತನಾಡಿದವರು, ಬಹಳ ಸತ್ಯ ಅದು. ಆದರೆ ಯೋಗಾಸನಗಳು ಬೇಡ ಅಂತಲ್ಲ. ಇವತ್ತು ಜಗತ್ತಿನಾದ್ಯಂತ ಬಹಳ ಪ್ರಭಾವ ಬೀರಿರ್ತಕ್ಕಂಥದ್ದು ಯೋಗಾಸನಗಳು. ಅವುಗಳ ಒಂದು ಚೇತೋಹಾರಿ ಶಕ್ತಿ, ಆರೋಗ್ಯವರ್ಧಕ ಶಕ್ತಿ, ನಮ್ಮ ಆರೋಗ್ಯವನ್ನು ಹೆಚ್ಚಿಸುವಂಥ ಆ ಶಕ್ತಿಯನ್ನ ಕಂಡುಕೊಂಡಿದ್ದಾರೆ. ಇವತ್ತು ಅಮೆರಿಕಾದಲ್ಲಿ ಒಂದು ಯೋಗ ಸ್ಟುಡಿಯೋಸ್ ಅಂತ ಇವೆ. ಅವುಗಳ ಒಟ್ಟು ವಹಿವಾಟು, ಆರ್ಥಿಕ ವಹಿವಾಟು ಇಪ್ಪತ್ತೇಳು ಬಿಲಿಯನ್ ಡಾಲರ್, ಇಪ್ಪತ್ತೇಳು ಬಿಲಿಯನ್ ಡಾಲರ್ ಮೊತ್ತದ ಹಣವನ್ನ ಅವರು ಯೋಗಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ರೆ ಯೋಗದ ಹೆಸರಿನಲ್ಲಿ ದೊಡ್ಡ ಒಂದು ಆರ್ಥಿಕ ಉದ್ಯಮ ಒಂದು ಪ್ರಾರಂಭ ಆಗಿದೆ. ಅಷ್ಟೇ ಅಲ್ಲ, ಇದನ್ನೆಲ್ಲ ಒಳ ನೋಡಿದಂಥ ನನ್ನ ಸ್ನೇಹಿತರೊಬ್ಬರು ಅಮೆರಿಕದ ಲಾಸ್ ಏಂಜಲ್ಸ್ ಅಲ್ಲಿ ಇದ್ದವರು ಯೋಗ ಗಿವ್ಸ್ ಬ್ಯಾಕ್ ಅಂತ ಒಂದು ಸಂಸ್ಥೆ ಹುಟ್ಟಾಕಿದ್ದಾರೆ. ಆ ಯೋಗ ಗಿವ್ಸ್ ಬ್ಯಾಕ್ ಅಂದ್ರೆ ನಾನು ಕೇಳಿದೆ, ನೀವು ಯಾಕೆ ಯೋಗ ಗಿವ್ಸ್ ಬ್ಯಾಕ್ ಅಂತ ಹೆಸರಿಟ್ಟಿದ್ದೀರಿ ಇದಕ್ಕೆ ಅಂತ.
ಅವ್ರು ಹೇಳಿದರು, ನೋಡಿ, ಭಾರತ ಜಗತ್ತಿಗೆಲ್ಲ ಯೋಗ ಕೊಟ್ಟಿದೆ, ಹಾಗೆ ಇದು ಜಗತ್ತು ಮತ್ತೆ ಭಾರತಕ್ಕೆ ಏನಾದ್ರು ವಾಪಸ್ ಕೊಡಬೇಕು, ಅದಕ್ಕೋಸ್ಕರ ನಾವು ಯೋಗ ಗಿವ್ಸ್ ಬ್ಯಾಕ್ ಅಂತ ಒಂದು ಸಂಸ್ಥೆ ಮಾಡಿದ್ದೀವಿ, ಅದ್ರ ಮುಖಾಂತರ ನಿಮ್ಮ ಆಶ್ರಮಕ್ಕೆ ದುಡ್ಡು ಕೊಡ್ತೀವಿ ಅಂತ. ಈಗ ಪ್ರತಿ ವರ್ಷ ಕೂಡ ಅವರು ಬಡ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ, ನಮ್ಮ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಾರೆ, ಬಡ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡ್ತೀವಿ. ಅವರು ನಲವತ್ತು ಲಕ್ಷ ರೂಪಾಯಿ ಈ ಬಡ ಮಕ್ಕಳ ಸ್ಕಾಲರ್ಶಿಪ್ ಒಳ್ಳೆಯದು ಸೇರಿದರೆ ಒಳ್ಳೆಯದು ಹೆಚ್ಚಾಗುತ್ತೆ, ಕೆಟ್ಟದಕ್ಕೆ ಕೆಟ್ಟದ್ದು ಸೇರಿದರೆ ಕೆಟ್ಟದ್ದು ಹೆಚ್ಚಾಗುತ್ತೆ. ನಮ್ಮ ಪ್ರಕಾಶ್ ಅವರು ಮಾಡಿರುವಂತಹ ಈ ಬಹಳ ಒಳ್ಳೆಯ ಕೆಲಸ, ಸಮಾಜದಲ್ಲಿ ಒಳ್ಳೆಯದಕ್ಕೆ ಒಳ್ಳೆಯದು ಸೇರಬೇಕು ಅಂತ ಒಂದು ಅದ್ಭುತವಾದ ಕೆಲಸ ಆಗ್ತಾ ಇದೆ. ನಾವು ಯೋಗ ಯಾಕೆ ಬೇಕು ಅನ್ನೋದನ್ನ ನಿಮ್ಗೆಲ್ರಿಗೂ ಗೊತ್ತಿದೆ. ನನಗೆ ತಿಳಿದಂಥ ಕೆಲವು ವಿಷಯಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಪತಂಜಲಿ ಬರೆದಂಥ ಯೋಗ, ಪಾತಂಜಲ ಯೋಗ, ಅದು ಸುಮಾರು ಕ್ರಿಸ್ತ ಪೂರ್ವಕ್ಕೆ ಹೋಗುತ್ತೆ ಅದರ ಇತಿಹಾಸ. ಪತಂಜಲಿಗಿಂತ ಹಿಂದೆ ಕೂಡ ಇತ್ತು ಅಂತ ಹೇಳ್ತಾರೆ. ಪತಂಜಲಿಗಿಂತಲೂ ಹಿಂದೆ ಕೂಡ ಯೋಗ ಇತ್ತು. ಆದರೆ ಪತ್ ಪತಂಜಲಿಯವರು, ಆ ಮಹರ್ಷಿ, ಪತಂಜಲಿ ಮಹರ್ಷಿ ಅದನ್ನೆಲ್ಲದನ್ನು ಒಟ್ಟುಗೂಡಿಸಿ ಹ್ಮ್ ಅದನ್ನ ಒತ್ತು ಅದಕ್ಕೊಂದು ಶಾಸ್ತ್ರೀಯ ಸ್ವರೂಪವನ್ನು ಕೊಟ್ಟ. ಹಾಗೆ ಆಮೇಲೆ ಆ ಯೋಗದ ಅಂಗಗಳ ಬಗ್ಗೆ ಬರುತ್ತೆ. ಸೊ ಯೋಗ ಅನ್ನೋ ಪದಕ್ಕೆ ಅರ್ಥ ಎರಡಿದೆ. ಪತಂಜಲಿಯ ಪ್ರಕಾರ ಅದು ಏಕಾಗ್ರತೆ, ಧ್ಯಾನ. ಧ್ಯಾನವೇ ಅತ್ಯಂತ ಪ್ರಮುಖವಾದ ಯೋಗದ ಒಂದು ಗುರಿ. ಏಕಾಗ್ರತೆಯನ್ನು ಸಾಧಿಸುವುದೇ ಯೋಗದ ಗುರಿ. ಏಕಾಗ್ರತೆ ಅಂದರೆ ಯಾವ ಏಕಾಗ್ರತೆ? ವ್ಯಾಪಾರ ಮಾಡೋವನಿಗೆ ಅವನ ದುಡ್ಡಿನ ಮೇಲೆ ಏಕಾಗ್ರತೆ ಇರುತ್ತೆ, ಅದು ಏಕಾಗ್ರತೆನಾ? ಬೇಟೆಗಾರನಿಗೆ ತನ್ನ ಬೇಟೆಯ ಮೇಲೆ ಏಕಾಗ್ರತೆ ಇರುತ್ತೆ, ಅದು ಯೋಗ, ಅದು ಏಕಾಗ್ರತೆ ಅಂತ ಕರಿತೀವ? ಅಥವಾ ವಿಷಯ ವಸ್ತುಗಳಲ್ಲಿ ಆಸಕ್ತಿ ಇರೋನಿಗೆ ವಿಷಯಿಗೆ ವಿಷಯಗಳ ಮೇಲೆ ಏಕಾಗ್ರತೆ ಬರ್ಬೋದು, ಅದನ್ನ ಯೋಗ ಅಂತ ಕರೀತಾರೆ, ಏಕಾಗ್ರತೆ ಅಂತ ಕರೀತಾರೆ. ಅಲ್ಲ, ಯಾವುದು ಏಕಾಗ್ರತೆ ಅಂದರೆ ಪತಂಜಲಿ ಹೇಳಿದಂಥ ಏಕಾಗ್ರತೆ ಯಾವುದು? ಅವನು ಹೇಳ್ದ ಆ ಅಷ್ಟಾಂಗ ಅಂಗಗಳಲ್ಲಿ ಬರ್ತವೆ, ಅದರಲ್ಲಿ ಧ್ಯಾನ, ಧಾರಣ, ಸಮಾಧಿ ಅಂತ ಬರುತ್ತೆ ಅಂಗಗಳು. ಈ ಧ್ಯಾನ ಸ್ಥಿತಿಯನ್ನು ಮುಟ್ಟೋದಕ್ಕೆ ಕಾರಣ ಏನು, ಅವಶ್ಯಕತೆ ಏನು ಅಂತ ನೀವು ಕೇಳ್ಬೋದು. ನಮ್ಮೆಲ್ರಿಗೂ ಗೊತ್ತು ನಮ್ಮ ಮನಸ್ಸು ಹೇಗೆ ಏರಿಳಿತಗಳಿಂದ ಕೂಡಿದೆ. ಒಂದು ಅಲೆ, ಆಲೋಚನೆಯ ಅಲೆ ಹುಟ್ಟುತ್ತೆ, ಮತ್ತೊಂದು ಆಲೋಚನೆ ಅಲೆ ಬರೋ ತನಕ ನಡುವೆ ಸ್ವಲ್ಪ ಸ್ತಬ್ಧತೆ ಇದೆ.
ವಿದ್ಯಾಪ್ರದೆ सरस्वती नमोऽस्तु ते शारदे विद्याप्रदे। सरस्वती नमोऽस्तु ते शारदे विद्याप्रदे। सरस्वती नमोऽस्तु ते।
ಪ್ರಾರಂಭವಾಗಿ ಹದಿನಾರು ವರ್ಷ ಆಯಿತು. ಅದರ ನಿಮಿತ್ತವಾಗಿ ಇವತ್ತಿಲ್ಲಿ ಅದನ್ನೊಂದು ಔಪಚಾರಿಕವಾದಂತಹ ಕಾರ್ಯಕ್ರಮವನ್ನಾಗಿ ಮಾಡಬಾರ್ದು ಅಂತೇಳಿ ಇದ್ರ ಜೊತೆಗೆ ಕೃತಿ ಬಿಡುಗಡೆಯನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅದು ಆಗಿದೆ. ಜಯದೇವ್ ಅವರು ಯೋಗದ ಬಗ್ಗೆ ಸಾಕಷ್ಟು ವಿವರವಾಗಿ ಉಪನ್ಯಾಸವನ್ನು ನೀಡಿದ್ದಾರೆ. ಅವರು ಕೊನೆಗೆ ಹೇಳಿದ್ರು, ಪ್ರಯತ್ನವೇ ದೇವರು ಅಂತ. ಇದಿಷ್ಟನ್ನೇ ಮನಸ್ಸು ನಿಜವಾಗ್ಲೂ ತೊಡಗು ಮಾಡುವಂತಹದ್ದು, ಮೋಕ್ಷದ ಕಡೆಗೆ ಕೊಂಡೊಯ್ಯುವಂತಹದ್ದು ಯಾವುದು ಅಂತಂದರೆ ಮನಸ್ಸು ಅಂತ ಹೇಳಿದ್ದಾರೆ. ಯೋಗ, ಪತಂಜಲಿಯ ಯೋಗ ಸೂತ್ರ ಹೇಳಿದ್ರಲ್ಲ, ಎರಡು ಅಷ್ಟಾಂಗ ಯೋಗದ ಎರಡು ಪ್ರಕಾರ. ಯಮನಿಯಮ ಆಸನದಿಂದ ಸಮಾಧಿಯ ತನಕ ಮನುಷ್ಯ ಒಂದು ಧ್ಯಾನಾಸಕ್ತನಾಗಿ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆತ ಮನಸ್ಸಿನ ಎಲ್ಲ ಚಂಚಲೆಗಳ ಜೊತೆಯಿಂದ ಬಿಡುಗಡೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೇಳಿದ್ರು ಅವರು. ಯೋಗ ಚಿತ್ತವೃತ್ತಿ ನಿರೋಧ. ಯೋಗ ಎಲ್ಲ ಮನಸ್ಸಿನ ಸಮಸ್ತವಾದಂತಹ ಬೇಡವಾದಂತಹ ಸಂಗತಿಗಳನ್ನೆಲ್ಲ ನಿರ್ಮೂಲ ಮಾಡಿ ಪರಿಶುದ್ಧವಾದಂತಹ ಮನಸ್ಸನ್ನು ಉಳಿಸುವಂತಹದ್ದು ಯೋಗ ಅಂತೇಳಿ. ಒಬ್ಬ ಯೋಗಿ ಆದಂತಹವನ ಮುಖವನ್ನು ನೋಡಿದ್ರೆ ಗೊತ್ತಾಗುತ್ತೆ. ನಾವು ಮಕ್ಕಳು, ಎಲ್ಲರೂ ಮಕ್ಕಳಿದ್ದಾರೆ, ನಮ್ಮಲ್ಲೂ ಮಕ್ಕಳಿದ್ದಾರೆ. ಅವರು ಅದೇ ಥರ ಮಾಡ್ತಾರೆ, ಹೋಗ್ತಾ ಒಂದು ಪೇಜ್ ದಾಟ್ತಾನೆ ಇರ್ತಾರೆ. ಆದರೆ ಇದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು, ನಿಲ್ಲಿಸಬೇಕು ಅಂದರೆ ಹೇಗೆ ಸಾಧ್ಯ ಅಂದರೆ ನಾವು ನಾವು.